ಸ್ನೇಹಿತರೆ ನಮಸ್ಕಾರ, ನಾನು ಪರಶುರಾಮ್ ಪೇಟ್ಕರ್. ಸದ್ಯ ನಾನು ಬಾಗಲಕೋಟೆ ಜಿಲ್ಲೆಯ ನಾವಲಗಿಯ ಒಂದು ಸಮೀಪ ಇರುವಂಥ ಕಲ್ಲಹಳ್ಳಿಯಲ್ಲಿದ್ದೀನಿ. ಸೊ ಈ ಒಂದು ಊರಲ್ಲಿ ಒಂದು ವಿಶೇಷವಾದಂತಹ ಬುಕ್ ಫ್ಯಾಕ್ಟ್ರಿಯನ್ನು ಮಾಡಿದ್ದಾರೆ. ಸೊ ಧರಣೇಂದ್ರ ಪಾಟೀಲ್ ಅವರು ಸೊ ಅದ್ಭುತವಾದಂಥ ಒಂದು ಪ್ರೇರಣಾತ್ಮಕವಾದಂಥ ಮತ್ತು ಇನ್ನೊಬ್ಬರಿಗೆ ಸ್ಫೂರ್ತಿಯಾಗುವಂಥ ಫ್ಯಾಕ್ಟ್ರಿಯನ್ನು ಮಾಡಿ ಸ್ಥಳೀಯವಾದಂಥ ಒಂದು ಇಪ್ಪತ್ತು ಮೂವತ್ತಕ್ಕೂ ಹೆಚ್ಚು ಯುವಕರಿಗೆ ಒಂದು ಉದ್ಯೋಗವನ್ನು ನೀಡಿ ಸ್ವಾವಲಂಬಿ ಬದುಕನ್ನು ಕಟ್ಕೊಂಡಿದ್ದಾರೆ. ಅವ್ರ ವೃತ್ತಿಯಿಂದ ವಕೀಲರಾದರೂ ಕೂಡ ಅವರು ಉದ್ಯಮವಾಗಿ ಉದ್ಯಮಿಯಾಗಿ ಹೊರಹೊಮ್ಮಿದ್ದಾರೆ. ಸೊ ಅವರನ್ನು ಮಾತಾಡ್ಸೋಣ ಬನ್ನಿ. ಸೊ ನಾನು ಎಂದಿನಂತೆ ಪರಶುರಾಮ್ ಪೇಟ್ಕರ್, ಬಾಗಲಕೋಟೆ. ಸೊ ಈಗ ನೋಡ್ತಾ ಇದ್ದೀರಿ ಹಿಂದ್ಗಡೆ ಇದೆ ಅದು ಬುಕ್ ಫ್ಯಾಕ್ಟ್ರಿ. ಸೊ ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸೊ ಈ ಫ್ಯಾಕ್ಟ್ರಿ ಯಾವಾಗಿಂದ ಸ್ಟಾರ್ಟ್ ಮಾಡಿ ಸರ್ ತಾವು?
ಸರ್, ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ನೋಟ್ಬುಕ್ ಫ್ಯಾಕ್ಟ್ರಿ ತಯಾರು ಮಾಡಿದ್ವಿ.
ಹ್ಞೂ ಹ್ಞೂ
ಪದ್ಮಾವತಿ ಫೈಲ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಅಂತ ಸರ್.
ಹ್ಞೂ ಸರ್.
ನಮ್ಮಲ್ಲಿ ಇಲ್ಲಿ ಎಲ್ಲ ಥರ ನೋಟ್ಬುಕ್ ತಯಾರು ಆಕ್ಕಾವೆ ರೀ. ಕಿಂಗ್ ಸೈಜ್ ಆಕ್ಕಾವೆ, ಕಟ್ ಸೈಜ್ ಆಗ್ತಾವೆ ರೀ, ಲಾಂಗ್ ಸೈಜ್ ಆಗ್ತಾವೆ ರೀ, ಎಕ್ಸಾಮ್ ಪೇಪರ್ ಸಹಿತ ತಯಾರು ಆಕ್ಕಾವೆ ರೀ.
ಹಾಂ ಸರ್. ಹ್ಞೂ ಓಕೆ.
ಮತ್ತು ಇಲ್ಲಿ ಲೋಕಲ್ದಾಗ ನಾವು ಎಲ್ಲ ಸ್ಕೂಲ್ಗಳಿಗೂ ಕೊಡ್ತೀವಿ, ಅಂಗಡಿಕಾರ್ಗೆ ಕೊಡ್ತೀವಿ, ಬಂದು ಕಸ್ಟಮರ್ಗೆ ಕೊಡ್ತೀವಿ.
ಹ್ಞೂ ಹಾಂ ಸರ್.
ಈ ಥರ ನೋಟ್ಬುಕ್ಗಳು ನಮ್ಮಲ್ಲಿ ಅದಾವೆ, ಅವೈಲೇಬಲ್ ಅದಾವೆ.
ಹಾಂ ಸರ್.
ಕಡಿಮೆ ಬೆಲೆದಾಗ ನಾವು ಮಂದಿ ಜನರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತಂದು ಮಾಡಿದ್ವಿ.
ಹ್ಞೂ ಹ್ಞೂ ಹಾಂ ಸರ್.
ಮತ್ತು ಇಲ್ಲಿ ಲೋಕಲ್ ಮಂದಿಗೆ ಸಹಿತ ಕೆಲಸ ಕೊಡ್ಲಕ್ಕಾಗಲಿ ಸಾಕಷ್ಟು ಹುಡುಗರು ಇಲ್ಲಿ ಬರ್ತಾರೆ.
ಎಷ್ಟು ಜನಕ್ಕೆ ಕೊಟ್ಟಿರಿ ಸರ್ ಲೋಕಲ್ ಮಂದಿಗೆ?
ಲೋಕಲ್ ಸುಮಾರು ಒಂದು ಹದಿನೈದು ಇಪ್ಪತ್ತು ಮಂದಿ ಕೆಲಸ ಕೊಟ್ಟಿವಿ ನಾವು ಇಲ್ಲಿ.
ಹಾಂ ಸರ್. ಆಮೇಲೆ ಎಲ್ಲಿಂದ ತರ್ತೀರಿ ಮೆಟೀರಿಯಲ್ ಸರ್ ಇವೆಲ್ಲ ಇವೆಲ್ಲ?
ಮಟ್ರಿಯಲ್ ಎಲ್ಲ ನಮ್ಮ ತಮಿಳ್ನಾಡು ಬರ್ತಾವೆ ರೀ, ಆಂಧ್ರ ಬರ್ತಾವೆ ರೀ, ಗುಜರಾತ್ ಬರ್ತಾವೆ ರೀ, ಮಹಾರಾಷ್ಟ್ರ ಬರ್ತಾವೆ, ಬೇರೆ ಬೇರೆ ರಾಜ್ಯದಿಂದ ಬರ್ತೈತೆ ರೀ.
ಹಾಂ ಸರ್. ಹಾಂ ಸರ್.
ಒಂದು ಮೂರು ಜಿಲ್ಲಾಕ್ಕೆ ನಾವು ನೋಟ್ಬುಕ್ ಸಪ್ಲೈ ಇಲ್ಲಿಂದ ಮಾಡ್ತೀವಿ.
ಯಾವ್ಯಾವ ಜಿಲ್ಲೆ ಸರ್?
ಬಿಜಾಪುರ ಮಾಡ್ತೀವಿ ರೀ, ಬೆಳಗಾವಿ ಮಾಡ್ತೀವಿ ರೀ, ಬಾಗಲಕೋಟೆ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್. ಈಗ ಅಂದರೆ ನಿಮ್ಮ ಹಾಗೆ ಯಾವ ರೀತಿ ಟ್ರಾನ್ಸ್ಪೋರ್ಟ್ ಅದ ಸರ್ ಇಲ್ಲಿ ನಿಮ್ಮಲ್ಲಿ?
ಇಲ್ಲಿಂದ ಇಲ್ಲಿಂದ we are L ಟ್ರಾನ್ಸ್ಪೋರ್ಟ್ದಿಂದನೂ ಹೋಗ್ತೈತಿ. ನಮ್ಮ ಸ್ವಂತ ಗಾಡಿ ಇದಾವೆ ರೀ. ಇಲ್ಲಿ ಊರಾಗ ಊರಾಗ ಇರುವಂಥ ರಿಕ್ಷಾ, ಟಾಟಾ ಏಸ್ಗಳು ಗಾಡಿ ಇದಾವೆ ರೀ.
ಹಾಂ ಹಾಂ ಸರ್.
ಅವ್ರು ಬಂದು ನೋಟ್ಬುಕ್ ಇಲ್ಲಿ ಹೇರ್ಕೊಂಡು ಹೋಗಿ ಅಂಗಡಿ ಕಾರಿಗೆ ಇಳಿಸಿ.
ಹಾಂ ತಾವು
ಮಷಿನ್ ತರಬೇಕಾದ್ರೆ ಸುಮಾರು ಒಂದು ಒಂದೂವರೆ ಕೋಟಿ ರೂಪಾಯಿ ನಾವು ಆವಾಗ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ.
ಹಾಂ ಸರ್.
ಮತ್ತು ಪೇಪರ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಐತಿ ರೀ. ರಾ ಮಟೀರಿಯಲ್ಗೆ ಇನ್ವೆಸ್ಟ್ಮೆಂಟ್ ಭಾಳ ಹೆವಿ ಮಾಡ್ಬೇಕು.
ಹಾಂ ಸರ್. ಹ್ಞೂ ಸರ್.
ಕರೆಂಟ್ ಇದೀಗ ಇರೋದು ತೋಟದಾಗಿನ ಲೈಟ್ ಅದಾವೆ ರೀ ಇವ. ಅದಕ್ಕೆ ಸ್ವಲ್ಪ ಭಾಳ ತೊಂದ್ರೆ ಐತ್ರಿ ನಮ್ಗೆ.
ಹಾಂ ಸರ್.
ಆ್ಯಕ್ಚುಲಿ ಅವು ನೈಟ್ ಶಿಫ್ಟ್ ಕೆಲಸ ಮಾಡಿಸ್ಬೇಕಾಗತ್ತೆ ರೀ.
ಹ್ಞೂ
ಅವು ಏನು ಗೌರ್ಮೆಂಟ್ದಾಗ ಏನು ಪಂಪ್ಸೆಟ್ಟಿಗೆ ಏನು ಲೈಟ್ ಕರೆಂಟ್ ವ್ಯವಸ್ಥೆ ಬರ್ತೈತಿ, ಅದೇ ಕರೆಂಟ್ ವ್ಯವಸ್ಥೆದಾಗ ನಡ್ದೈತೆ ರೀ.
ಹಾಂ ಸರ್.
ಇಲ್ಲಿ ಇಪ್ಪತ್ನಾಲ್ಕು ತಾಸು ಕರೆಂಟ್ ವ್ಯವಸ್ಥೆ ಸಂಬಂಧ ನಾವು ಸಾಕಷ್ಟು ಮನವಿ ಕೊಟ್ಟಿವಿ.
ಹಾಂ ಸರ್.
ಗ್ರಾಹಕರಿಗೆ ಸಲುವಾಗಿ ನಾವು ಪ್ರಯತ್ನ ಮಾಡ್ಲಾಕತ್ತೀವಿ.
ಹ್ಞೂ
ರೋಡಿಂದ ವ್ಯವಸ್ಥೆ ಶಾಸಕರಿಗೂ ಭೇಟಿಯಾಗಿವಿ, ಶಾಸಕರು ಪ್ರಯತ್ನ ಮಾಡ್ಲಾಕತ್ತಾರ.
ಹ್ಞೂ ಹಾಂ ಸರ್.
ಆಮೇಲೆ ಲೋಕಲ್ ಮಂದಿನೂ ಕೆಲಸ ನಮಗೆ ಸಹಾಯ ಮಾಡ್ಲಾಕತ್ತೈತಿ. ರೋಡ್ ಮಾಡ್ಲಾಕ ಅನುಕೂಲ ಮಾಡ್ಲಾಕೈತಿ.
ಹ್ಞೂ
ಆದರೂ ರೋಡಿನ ಸ್ವಲ್ಪ ಸಮಸ್ಯೆ ಐತ್ರಿ.
ಹ್ಞೂ
ಜನರೇ ಮಾತ್ರ ಇಲ್ಲಿ ನಮ್ಮ ನೋಟ್ಬುಕ್ ಅತಿ ಅತಿ ಅಂದ್ರೆ ಅತಿ ಕಡಿಮೆ ರೇಟ್ದಾಗ ಕೊಡ್ತೀವಿ.
ಹಾಂ ಸರ್.
ಅದಕ್ಕಾಗಿ ಕಸ್ಟಮರ್ ನಡ್ಕೋತಾದರೂ ಬರ್ತಾರೆ, ಬರ್ಲತ್ತಾರೆ.
ಇಲ್ಲಿ ಹಾಂ ಹಾಂ ಹ್ಞೂ ಹ್ಞೂ
ಹಾಂ, ನಡ್ಕೋತಾದ್ರು.
ನಮ್ಮದು ವಕೀಲಿಕೆ ವೃತ್ತಿ ನಮ್ಮದು ರೀ.
ಹಾಂ
ಸುಮಾರು ಒಂದು ಎಂಟು ಹತ್ತು ವರ್ಷ ನಾವು ವಕೀಲರಾಗಿ ಪ್ರಾಕ್ಟೀಸು ಮಾಡೀವಿ.
ಹಾಂ ಈ ಒಂದು ಉದ್ಯಮ ಮಾಡ್ಬೇಕಾದ್ರೆ ಯಾಕೆ ನಿಮ್ಗೆ ಅನ್ನಿಸ್ತು ಅಂದರೆ, ಈ ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಬುಕ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೇಕಾದ್ರೆ ನೀವು ಇದನ್ನ ಯಾಕೆ ಫ್ಯಾಕ್ಟ್ರಿ ಮಾಡಬೇಕು ಅಂತ ನಿಮಗೆ ಹೆಂಗೆ ಅನ್ನಿಸ್ತು, ಯಾಕೆ ಅನ್ನಿಸ್ತು ಸರ್?
ನಮಗೆ ರೀ ಪ ಈಗ ನರೇಂದ್ರ ಮೋದಿ ಎರಡು ಸಾವಿರದ ಹದಿನಾಲ್ಕರಾಗ ಅಂದ ಹಿಡ್ಕೊಂಡು ಅವ್ರು ಹೇಳಕತ್ತಿದ್ದು, ರೋಜ್ಗಾರ್ ನಿರ್ಮಾಣ ಮಾಡಿರಿ, ಹಳ್ಳಿ ಒಳಗೆ ಬೆಳೀರಿ, ಹಳ್ಳಿ ನಾವು ನಮ್ಮ ದೇಶದಾಗ ನಮ್ಮ ವಸ್ತುಗಳು ತಯಾರು ಮಾಡಬೇಕು, ಈ ಥರ ಅವರು ಪ್ರೇರಣೆ ಕೊಟ್ಟಿದ್ದರು.
ಹ್ಞೂ ಹ್ಞೂ
ಆ ಪ್ರೇರಣೆ ನಮಗೂ ಒಂದು ಸ್ವಲ್ಪ ಅನಿಸ್ತು, ನಾವು ಸುಮ್ಮ ಕುಂದ್ರಬಾರ್ದು, ನಾವು ಒಂದು ಸ್ವಲ್ಪ ಕೆಲಸ ಕೊಡ್ಬೇಕು ಮಂದಿಗೆ ಅಂತ ಹೇಳಿ ನಾವು ಈ ನೋಟ್ಬುಕ್ ಫ್ಯಾಕ್ಟ್ರಿ ತಯಾರು ಮಾಡಿ ಮಾಡಿದ್ವಿ ಮಾಡಿ
ಹ್ಞೂ ಹ್ಞೂ ಸ್ಟಾರ್ಟಪ್ ಒಳಗೆ ಮಾಡಿದ್ರಿ ಮಾಡಿದ್ರಿ ಹಾಂ
ನಮ್ದು ಅವ್ರ ಪ್ರೇರಣೆದಿಂದನೇ ನಾವು ಮಾಡಿದ್ವಿ.
ಮಾಡಿದಿರಿ.
ಹೌದು.
ಹ್ಞೂ ಅಂದರೆ ಈಗ ಸ್ಟಾರ್ಟಪ್ಪಿಂದ ಅದು ರೋಜ್ಗಾರ್ ಯೋಜನೆಯಿಂದ ಅಂದರೆ ಆ ಪ್ರಧಾನಮಂತ್ರಿ ಅವರ ಒಂದು ಏನು ಯೋಜನೆಗಳಿದೆ ಅವು ಅದೊಂದು ಪ್ರೇರಣೆ ಪಡ್ಕೊಂಡು ನೀವು ಈ ಥರ ಸ್ಟಾರ್ಟಪ್ಪನ್ನು ಮಾಡಿ ಸ್ಥಳೀಯವಾಗಿ ಒಂದು ಇಪ್ಪತ್ತು ಮೂವತ್ತು ಜನರಿಗೆ ಉದ್ಯೋಗ ಕೊಟ್ಟಿರಿ.
ರೋಜ್ಗಾರ್ ಯೋಜನೆ. ಹ್ಞೂ ಹಾಂ ಹಾಂ ಮಾಡಿ ಮಾಡಿ ಕೊಟ್ಟಿದ್ರು.
ಹ್ಞೂ ಇಲ್ಲಿ ಸಮಸ್ಯೆ ಇರೋದೇನು ಸರ್ ಮೂಲ?
ನಮ್ಗೆ ಸರ ರೋಡಿಂದ ಭಾಳ ಅಂದ್ರೆ ತೊಂದ್ರೆ ಐತಿ.
ಹ್ಞೂ
ರೋಡಿಂದ ಒಂದು ತೊಂದ್ರೆ ನಮ್ಗೆ ಅನುಕೂಲ ಮಾಡಿಕೊಟ್ಟದ್ರಂದ್ರೆ ನಾವು ಇನ್ನೂ ಬೆಳಿಲಿಕ್ಕೆ ಸಾಧ್ಯತೆ, ಇನ್ನೂ ನೂರಾರು ಮಂದಿ ಜನ ಕೆಲಸ ಕೊಡುವಂಗೆ ಆಗ್ಬೋದಂತ ನನ್ನದೊಂದು ವಿಶ್ವಾಸ.
ಹ್ಞೂ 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 ಸ್ನೇಹಿತರೆ, ನೋಡ್ತಾ ಇದ್ದೀರಿ, ಇದು ಧರಣೇಂದ್ರ ಪಾಟೀಲ್ ಅವರ ಒಂದು ಬುಕ್ ಫ್ಯಾಕ್ಟ್ರಿ. ಸೊ ಇಲ್ಲಿ ನೋಡ್ತಾ ಇದ್ದೀರಿ, ಸೊ ಎಲ್ಲ ಮೆಟೀರಿಯಲ್ ಕೂಡ ಇಲ್ಲಿ ಕಾಣ್ತಾ ಇದೆ. ಸೊ ನೋಟ್ಬುಕ್ ಸರಿ, cover page, notebook cover.
ಇದೆಲ್ಲ ಕವರ್ ಅದಾವೆ ರೀ ನೋಟ್ಬುಕ್. ಹಾಂ, notebook cover ಅದಾವೆ ರೀ.
So ಇವು ನೋಟ್ಬುಕ್ ಕವರ್ ಸರ್.
ಹ್ಞೂ
ಹ್ಞೂ ಈ ನೋಟ್ಬುಕ್ ಕವರ್ ಕಿಂಗ್ ಸೈಜ್ ಅಂದರೆ ಎಷ್ಟು ಇದು ಇರ್ತದೆ ಸರ್ ಅದು?
ಕಿಂಗ್ ಸೈಜಲ್ಲಿ ಹನ್ನೆರಡು ನೋಟ್ಬುಕ್ ಪ್ಯಾಕಿಂಗ್ ಆಗ್ತದೆ ರೀ.
ಹಾಂ ಸರ್.
ಇದ್ರ ಒಳಗೆ ಒಂದು ಸುಮಾರು ಒಂದು ನಾಲ್ಕು ಐದು ವೆರೈಟಿ ನೋಟ್ಬುಕ್ ತಯಾರಾಕವೆ ರೀ.
ಹಾಂ ಸರ್.
ಚಲೋ ಕ್ವಾಲಿಟಿದು ಐತ್ರಿ, ಮೀಡಿಯಮ್ ಕ್ವಾಲಿಟಿನೂ ಐತ್ರಿ, ಅತಿ ಲೋ ಕ್ವಾಲಿಟಿನೂ ಐತ್ರಿ.
ಹಾಂ ಹಾಂ ಸರ್.
ಎಲ್ಲಿ ಯಾವ ಕಸ್ಟಮರ್ಗೆ ಹೆಂಗೆ ಬೇಕು ಹಂಗೆ ನೋಟ್ಬುಕ್.
ಹ್ಞೂ ಅಂದರೆ ಎಲ್ಲಿ ನೀವು ಎಲ್ಲೆಲ್ಲಿ ಸಪ್ಲೈ ಮಾಡ್ತೀರಾ ಸರ್ ಈ ಬುಕ್ಸನ್ನು?
ಸಪ್ಲೈ ನಮ್ಮದು ಬಿಜಾಪುರ ಜಿಲ್ಲಾದಾಗ ಹೆಚ್ಚು ಹೋಕತ್ರಿ, ಬಾಗಲಕೋಟೆ ಜಿಲ್ಲಾದಾಗ ಹೆಚ್ಚು ಹೋಕತ್ರಿ, ಬೆಳಗಾವ್ದ ಬೆಳಗಾವ್ ತನಕ ನಮ್ದು ಸಪ್ಲೈ.
ಹಾಂ ಸರ್. ಐತ್ರಿ. ಹಾಂ ಹಾಂ ಎಷ್ಟು ಟರ್ನ್ ಆಗೋದು ಆಗತ್ತೆ ಸರ್ ತಿಂಗಳಿಗೆ? ತಿಂಗ್ಳಿಗೆ ಇರ್ತೀರಾ ಹಂಗೆ ಹಂಗೆ
ವರ್ಷಕ್ಕೆ ಅಂದಾಜು ಒಂದು ಎಂಟು ಹಿಡ್ದು ಹತ್ತು ಕೋಟಿ ಹಾಂ ಸರ್.
ಆಗುತ್ತೆ ಸರ್ ಇದರಿಂದ ಆಗುತ್ತೆ ಸರ್. ನೋಡ್ತಾ ಇದ್ದೀರಿ ಸ್ನೇಹಿತರೆ, so king size notebook, small size notebook. So ಅದ್ಭುತವಾದಂಥ ಫ್ಯಾಕ್ಟ್ರಿ. ಸೊ ಸ್ಥಳೀಯವಾಗಿ ಉದ್ಯೋಗ ನೀಡುವುದಲ್ಲದೆ ತಾವು ಬೆಳೆಯುವುದಲ್ಲದೆ ಸ್ಥಳೀಯವಾಗಿ ಯುವಕರು ಕೂಡ ಬೆಳೆಯುವ ಹಾಗೆ ಒಂದು ಅದ್ಭುತವಾದಂಥ ಫ್ಯಾಕ್ಟ್ರಿಯನ್ನು ಮಾಡಿದ್ದಾರೆ ಧರಣೇಂದ್ರ ಪಾಟೀಲ್ ಅವರು. ಸೊ ಇನ್ನಷ್ಟು ಅವರ ಫ್ಯಾಕ್ಟ್ರಿ ಉಜ್ವಲವಾಗಿ ಬೆಳೀಲಿ ಅಂತ ಆಶಿಸ್ತೀನಿ. ನಮಸ್ಕಾರ.